ಸ್ನೇಹಿತರೆ, ನಮ್ಮ ರಾಜ್ಯಸಭಾ ಸದಸ್ಯೆ ಬೆಂಗಳೂರಿನ ಸುಧಾಮೂರ್ತಿಯವರ ಈ ಒಂದು ವಿಡಿಯೋ ತುಣುಕನ್ನ ನೋಡಿ.
The platform enables people to earn 1,500,000 rupees per month with an investment of only 21,000 rupees.
ಸಂಪೂರ್ಣ ವಿಡಿಯೋ ಇಲ್ಲಿ ಪ್ಲೇ ಮಾಡಲಿಕ್ಕೆ ಆಗೋದಿಲ್ಲ, ಆದರೆ ನಿಮಗೆ ಫೇಸ್ಬುಕ್ ಅಲ್ಲಿ ಈ ವಿಡಿಯೋ ಅಲ್ಲಲ್ಲಿ ಪಾಪಪ್ ಆಗಬಹುದು. ಆದರೆ ಎಷ್ಟೊಂದು ಅಕ್ಯುರೇಟ್ ಆಗಿದೆ ಅಂದ್ರೆ ಇದು ಸುಧಾಮೂರ್ತಿಯವರೇ ಮಾತಾಡಿದ್ದು ಅಂತ ನಮಗೆ ಯಾವುದೇ ಡೌಟ್ ಬರುವುದಿಲ್ಲ. ಇದೆಲ್ಲ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನ ಕೈಚಳಕ. ಇದನ್ನ ಸೈಬರ್ ವಂಚಕರು ಹೇಗೆ ಯೂಸ್ ಮಾಡ್ತಾರೆ ನೋಡಿ. ಇದು ಸುಧಾಮೂರ್ತಿಯವರ ವಿಡಿಯೋ ಅಲ್ಲವೇ ಅಲ್ಲ. ಅವರ ವಾಯ್ಸ್ ಮತ್ತೆ ಅವರ ಪಿಕ್ಚರ್ ಅನ್ನ ಯೂಸ್ ಮಾಡಿ ಅವರಿಂದ 21,000 ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ 28 ದಿನಗಳಲ್ಲಿ 17 ಲಕ್ಷ ರಿಟರ್ನ್ ಬರ್ತದಂತ ಸೈಬರ್ ವಂಚಕರು ಸುಳ್ಳು ಮಾಹಿತಿ ನೀಡಿ ಇದನ್ನ ಈ ಫೇಕ್ ವಿಡಿಯೋ ಅನ್ನ ಹರಿಯ ಬಿಟ್ಟಿದ್ದಾರೆ. ಅದು ಕೂಡ ಫೇಸ್ಬುಕ್ ಅಲ್ಲಿ. ಫೇಸ್ಬುಕ್ ಇದನ್ನ ಹೇಗೆ ಅಕ್ಸೆಪ್ಟ್ ಮಾಡಿದೆ ನನ್ಗೆ ಗೊತ್ತಾಗುದಿಲ್ಲ. ಒಂದು ವೇಳೆ ನಿಮ್ಮ ಕಣ್ಣಿಗೆ ಈ ಒಂದು ವಿಡಿಯೋ ಬಿದ್ರೆ ದಯಮಾಡಿ ಇದಕ್ಕೆ ರಿಪೋರ್ಟ್ ಮಾಡಿ. ಯಾರು ಕೂಡ ಈ ಮೋಸಕ್ಕೆ ಬಲಿಯಾಗದಿರಿ. ಇದು ಸುಧಾಮೂರ್ತಿಯವರ ವಿಡಿಯೋ ಅಲ್ಲ. 21,000 ರೂಪಾಯಿ ಕಟ್ಟಿದ್ರೆ 28 ದಿನಗಳಲ್ಲಿ ಯಾವ ಈ ಜಗತ್ತಿನ ಯಾವನಿಗೂ ಕೂಡ 17 ಲಕ್ಷ ರಿಟರ್ನ್ ಕೊಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಇಂತಹ ಆನ್ಲೈನ್ ವಂಚಕರಿಂದ ದೂರವಾಗಿರಿ. ನೀವು ಸ್ಟಡಿಯಾಗಿ ನಿಮ್ಮ ಫ್ರೆಂಡ್ ಸರ್ಕಲ್, ಫ್ಯಾಮಿಲಿ ಎಲ್ರಿಗೂ ಹೇಳಿ. ಕೇವಲ ಸುಧಾಮೂರ್ತಿ ಅಲ್ಲ, ನಮ್ಮ ದೇಶದ ಎಲ್ಲಾ ಸೆಲೆಬ್ರಿಟಿಗಳ ವಾಯ್ಸ್ ಮತ್ತು ವಿಡಿಯೋಗಳನ್ನು ತೆಗೆದು ನಮ್ಮನ್ನ ಮಂಗ ಮಾಡಬಹುದು. ಆದರೆ ನಾವು ಮಾತ್ರ ಮಂಗನಾಗಬಾರದು.